ನನ್ನ ಮನೆ ಒಳಗಡೆ ನಮ್ಮೂರಿನ ಒಬ್ಬ ವ್ಯಕ್ತಿ ಒಳಗಡೆ ಬರಕ್ ಆಗದೇನೆ ಆಚೆ ನಿಂತ್ಕೊಂಡು ವ್ಯವಹಾರ ಮಾಡೋದಿದೆಯಲ್ಲ, ಇದು ಬಹಳ ಕ್ರೂರವಾಗಿ ಕಾಣಿಸ್ತು ನನಗೆ. ನಗರಗಳಿಲ್ಲದೆ ಇರುವಂತಹ ಹಳ್ಳಿಗಳಲ್ಲಿ ಮಾತ್ರ ಉಳಿದಿರ್ತಕ್ಕಂಥ ಒಂದು ಅಸ್ಪೃಶ್ಯತೆ ಅನ್ನುವಂಥದ್ದು ಏನಿದೆ ಅದನ್ನ ಬಗೆಹರಿಸಬೇಕು ಅಂತೇಳಿ ನಾನು ನನ್ನ ಅನೇಕ ಸ್ನೇಹಿತರು ಸೇರಿ ಒಂದು ಚಳುವಳಿಯನ್ನ ಶುರು ಮಾಡಿದ್ವಿ. ಅದಕ್ಕೆ ಮೊದಲು ಗೃಹ ಪ್ರವೇಶ ಅಂತ ಹೆಸರಿಟ್ಟಿದ್ವಿ. ನಂತರ ಅದು ಮನೆಗೆ ಮಾತ್ರ ಸೀಮಿತ ಆಗಬಾರ್ದು, ಅದು ಸಾರ್ವಜನಿಕ ಜಾಗಗಳು ಕೂಡ ಒಳಗೊಳ್ಳಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ Arivu Bharath ಅಂತ ಹೇಳಿ ಸ್ವಲ್ಪ ವಿಸ್ತಾರವಾದಂಥ ಹೆಸರು ಕೊಟ್ಟು ನಾವಿದನ್ನ ಮಾಡ್ತಾ ಇದ್ದೀವಿ.
ಅಮಾನವೀಯ ಮತ್ತು ಕಾನೂನು ಬಾಹಿರ ಅಸ್ಪೃಶ್ಯ ಆಚರಣೆಗಳನ್ನು ತಿರಸ್ಕರಿಸುತ್ತೇನೆ.
ಏನಿದು Arivu Bharath ಅಂತಂದ್ರೆ, ನಾನು ಈಗಾಗಲೇ ಹೇಳಿದ ಹಾಗೆ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಅನ್ನುವಂಥ ಒಂದು ವಾಡಿಕೆ ಉಳ್ಕೊಂಡಿದೆ. ಅರ್ಥ ಆಗತ್ತೆ ನಿಮ್ಗೆ? ಇಲ್ಲ ಬಿಡು, ಸಣ್ಣ ಮಕ್ಳು ಇವರು, ಅವ್ರಿಗೆ ಏನು ಗೊತ್ತಿಲ್ಲ ಅಂತ ಹೇಳಂಗಿಲ್ಲ. ಯಾಕೆ ಅಂದ್ರೆ ಪ್ರತಿ ಮಗು ಕೂಡ ಪ್ರತಿದಿನ ಅದನ್ನ ಅನುಭವಿಸುತ್ತೆ. ಶಾಲೆಯಲ್ಲಿಲ್ಲ, ಆದರೆ ಶಾಲೆಯ ಆವರಣ ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಯಾವ್ದೋ ಒಂದು ಮನೆ ಇರತ್ತೆ. ಆ ಮನೆ ಒಳಗಡೆ ಯಾವ್ದಾದ್ರು ಮನೆ, ಆ ಮನೆ ಒಳಗಡೆ ಹೋಗೋರು ಯಾರು, ಹೋಗದೆ ಇರೋರು ಯಾರು ಅನ್ನೋದು ಒಂದು ನಿರ್ಧಾರ ಆಗ್ಬಿಟ್ಟಿರುತ್ತೆ. ನಿಮ್ಮ ವಯಸ್ಸಿಗೆ ಅದು ವಾಡಿಕೆ ಆಗ್ಬಿಟ್ಟಿರುತ್ತೆ, ಹೌದಾ ಅಲ್ಲ? ನಮ್ಮೂರವ್ರು ನನ್ನನ್ನು ನೋಡಕ್ ಬಂದಾಗ ಆಚೆ ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ಅವ್ರು ಆಚೆ ನಿಂತಿರ್ತಾರೆ, ನಾನು ಒಳಗಡೆ ಇರ್ತೀನಿ ಅಲ್ವಾ? ಇದು ಹೀಗೆ ಇದೆಯಲ್ಲ, ಪಕ್ಕದ ಮನೆಯಲ್ಲಿ ಏನಾದ್ರು ಚೇಂಜ್ ಇದೆಯಾ? ಅಲ್ಲೂ ಚೇಂಜ್ ಇಲ್ಲ. ಹೋಗ್ಲಿ, ಪಕ್ಕದೂರಲ್ಲಿ ಚೇಂಜ್ ಇದೆಯಾ? ಅಲ್ಲೂ ಚೇಂಜ್ ಇಲ್ಲ. ಅಂದ್ರೆ ನಾನು ಯಾವುದೋ ಒಂದು ಅದರ್ ಕ್ಯಾಸ್ಟ್, ಅದರ್ then ಏನು SC ಬಿಟ್ಟು ಬೇರೆ ಜಾತಿಯವನು ಅನ್ನೋ ಕಾರಣಕ್ಕೆ ನನ್ನ ಮನೆ ಒಳಗಡೆ ನಮ್ಮೂರಿನ ಒಬ್ಬ ವ್ಯಕ್ತಿ ಒಳಗಡೆ ಬರಕ್ ಆಗದೇನೆ ಆಚೆ ನಿಂತ್ಕೊಂಡು ವ್ಯವಹಾರ ಮಾಡೋದಿದೆಯಲ್ಲ, ಇದು ಬಹಳ ಕ್ರೂರವಾಗಿ ಕಾಣಿಸ್ತು ನನಗೆ. ಎಷ್ಟು ಕ್ರೂರವಾಗಿ ಕಾಡಕ್ ಶುರುವಾಯಿತು ಅಂದ್ರೆ, ನಾವು 70 ವರ್ಷ ಪಾಠ ಮಾಡಿದ್ದೇವೆ. ನಾವು ಅಂದ್ರೆ ನಾವೆಲ್ಲ ಮೇಷ್ಟ್ರುಗಳು. ನಾವು ಈಗ ಅವರು 84 ವರ್ಷ ಅವ್ರಿಗೆ, ಅವರು 30 ವರ್ಷ ಪಾಠ ಮಾಡಿದ್ದಾರೆ, ಅವ್ರಿಗೆ 30 ವರ್ಷ ಹಿಂದೆ ಪಾಠ ಮಾಡಿದ್ದಾರೆ. ನಾವೆಲ್ಲ ಮೇಷ್ಟ್ರುಗಳೆಲ್ಲ ಪಾಠ ಮಾಡಿದ್ದೇ ಮಾಡಿದ್ದು. ಆದ್ರೆ ವಾಸ್ತವದಲ್ಲಿ ನಗರಗಳು ಬಿಟ್ರೆ ಹಳ್ಳಿಗಳಲ್ಲಿ ಇವತ್ತು ಕೂಡ ಇನ್ನೊಬ್ಬರ ಮನೆ ಒಳಗಡೆ ಹೋಗಕ್ ಆಗ್ತಾ ಇಲ್ವಲ್ಲ, ಇದು ಎಂತ ದುರಂತ ಅಂತೇಳಿ ನಾವು ಅದನ್ನ ಚಾಲೆಂಜಿಗಾಗಿ ತಗೊಂಡ್ವಿ. ಅರ್ಥ ಆಗತ್ತೆ ನಿಮ್ಗೆ? ಅಂದ್ರೆ ನನ್ನಂತೆ ಇರುವ ಒಬ್ಬ ವ್ಯಕ್ತಿ ನನ್ನ ಮನೆ ಒಳಗಡೆ ಬರಕ್ ಆಗದೇನೆ ಆಚೆ ನಿಂತ್ಕೊಳ್ಳೋದಿದೆಯಲ್ಲ, ಅದೆಷ್ಟು ಕ್ರೂರವಾದಂತ ವರ್ತನೆ ನನ್ನ ಕಡೆಯಿಂದ ಅಥವಾ ನನ್ನಂತ ಇರುವಂತ ಮನುಷ್ಯರಿಂದ, ಅದು ಎಷ್ಟು ಕ್ರೂರವಾಗಿರಬಹುದು. 70-80 ವರ್ಷ ಅಂದ್ರೆ ಸ್ವತಂತ್ರ ಬಂದ ಮೇಲೆ ಮಾತಾಡ್ತಾ ಇದ್ದೀವಿ. ಅದಕ್ಕಿಂತ ಪೂರ್ವದಲ್ಲಿ ಒಂದ್ 1500 ಅಥವಾ 2000 ವರ್ಷಗಳ ಹಿಂದೆ ಹುಟ್ಟಿರುವಂತ ಅಸ್ಪೃಶ್ಯ ಆಚರಣೆ, ಒಬ್ಬ ವ್ಯಕ್ತಿ ಯಾವುದೋ ಒಂದು ಜಾತಿಗೆ ಆಕ್ಸಿಡೆಂಟಲ್ ಆಗಿ ಹುಟ್ಟಿರೋದು, ಯಾರೋ ಅಪ್ಲಿಕೇಶನ್ ಇಂತ ಹಾಕೊಂಡು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲಲ್ಲ ಅಲ್ವಾ? ಯಾರೋ ಹೊಟ್ಟೆಯಲ್ಲಿ ಹುಟ್ಟಿರ್ತೀವಪ್ಪ, ನಾನು ಈ ಜಾತಿಯಲ್ಲಿ ಹುಟ್ಟಿರ್ತಾರೆ, ಇನ್ನೊಬ್ರು ಇನ್ನೊಂದು ಜಾತಿಯಲ್ಲಿ ಹುಟ್ಟಿರ್ತಾರೆ. ಆ ಜಾತಿಯಲ್ಲಿ ಹುಟ್ಟಿದ್ರು ಅನ್ನೋ ಕಾರಣಕ್ಕೆ ಇನ್ನೊಬ್ಬರ ಮನೆ ಒಳಗಡೆ ಹೋಗಕ್ ಆಗದೆ ಒದ್ದಾಡೋದಿದೆಯಲ್ಲ, ಅದನ್ನ ಬೇರೆಯವ್ರಿಗೆ ಅರ್ಥ ಮಾಡ್ಸೋದು ಬಹಳ ಕಷ್ಟ ಇದೆ. ಬೇರೆಯವ್ರಿಗೆ ಅಂತಂದ್ರೆ ಯಾರು ಇದನ್ನ ಆಚರಣೆ ಮಾಡ್ತಾರೋ ಅವ್ರಿಗೆ ಅರ್ಥ ಮಾಡಿಸೋದು ಸ್ವಲ್ಪ ಕಷ್ಟ. ಯಾಕೆಂದ್ರೆ ಅವ್ರಿಗೆ ಅರ್ಥ ಆಗದೇ ಇರೋ ಕಾರಣಕ್ಕೆ 70 ವರ್ಷ 80 ವರ್ಷ ಉಳಿದಿರೋದು, ಅಥವಾ 2000 ವರ್ಷ ಉಳಿದಿರೋದು. ಅವ್ರಿಗೆ ಅದು ಅರ್ಥ ಆಗ್ಬಿಟ್ಟಿದ್ರೆ ಅದು ಯಾವಾಗ್ಲೂ ಹೊರಟೋಗಿತ್ತಿತ್ತು. ನನ್ಗೆ ಅರ್ಥ ಆಯ್ತು, ನನಗೆ ಅರ್ಥ ಆಗಿದೆ, ನಾನೇನ್ ಮಾಡಿದೆ, ನನ್ಗೆ ಅನಿಸ್ತಲ್ಲ ಅರೆ ಇದು ಅನ್ಯಾಯ ಅಂತ. ಆ ಕ್ಷಣಕ್ಕೇನೆ, ನಾನೇನು ನೆಕ್ಸ್ಟ್ ಡೇ ಅಲ್ಲ, ಆ ಕ್ಷಣಕ್ಕೇನೆ ನಮ್ಮ ಮನೆಯವರು, ಯಾವುದೋ ಒಂದು ಪ್ರೋಗ್ರಾಮ್ ಇತ್ತು ನಮ್ಮ ಮನೆಯಲ್ಲಿ, ಎಲ್ಲರೂ ಬಂದಿದ್ರು, ಒಂದ್ 150 ಜನ ಸೇರಿದ್ರು ನಮ್ಮ ಯಾವುದೋ ಒಂದು ಪ್ರೋಗ್ರಾಮ್ಗೆ. ಅದರಲ್ಲಿ 70-80 ಜನ ದಲಿತ ಸಮುದಾಯಕ್ಕೆ ಸೇರಿದಂತವ್ರು ಅಲ್ವಾ, ಉಳಿದಂತ ಒಂದು 70-80 ಜನ ಅದರ್ ಕ್ಯಾಸ್ಟ್, ಒಕ್ಕಲಿಗರು, ಕುರುಬರು, ಬಣಜಿಗರು, ಬ್ರಾಹ್ಮಣರು, ಈ ತರದವರಿದ್ರು. ನಾನು ಎಲ್ಲರನ್ನು ಕೂರಿಸ್ಕೊಂಡು ಒಂದು 10 ನಿಮಿಷ ಕನ್ವಿನ್ಸ್ ಮಾಡಿದೆ, ನಾವೆಲ್ಲ ಸಮಾನ ಅಂತ ಹಾಡು ಹಾಡಿದ್ರೆ ಆಗಲ್ಲ. ಕೈವಾರ ತಾತನ ಹಾಡುಗಳನ್ನ ಹಾಡೋದಕ್ಕೆ ಅಂತ ಒಂದು ಪ್ರೋಗ್ರಾಮ್ ಇತ್ತು ನಮ್ಮ ಮನೆ ಹತ್ರನೇ. ಹಾಡುಗಳನ್ನ ಹಾಡಿದ್ರೆ ಸಾಲದು, ನಡ್ಕೋಬೇಕಲ್ಲ. ನಡ್ಕೊಳ್ದೇನೆ ನಾವು ಹಾಡು ಹಾಡೋದ್ರಿಂದ ಪ್ರಯೋಜನ ಏನು, ಭಾಷಣ ಮಾಡೋದ್ರಿಂದ ಪ್ರಯೋಜನ ಏನು, ಪಾಠ ಮಾಡೋದ್ರಿಂದ ಪ್ರಯೋಜನ ಏನು? ನನ್ನಂತ ಮೇಷ್ಟ್ರುಗಳೇ ಎಷ್ಟೋ ಜನ ಬದಲಾಗಿಲ್ಲ ಅನ್ನೋ ಗೊತ್ತಿದೆ, ಅದು ಅರ್ಥ ಆಗತ್ತಲ್ಲ. ಸೊ ಮಾತಲ್ಲಿ ಮಾತ್ರ ಬಹಳ ಅದ್ಭುತವಾಗಿ ಮಾತಾಡ್ತೇವೆ ನಾವೆಲ್ಲ ಒಂದೇ ಅಂತ. ಅದು ನಮ್ಮ ಮನೆಗೆ ಬಂದಾಗ ನಾನು ಎಲ್ಲ ಒಂದೊಂದು ನೋಡ್ಬೇಕಲ್ಲ. ಸೊ ಹಾಗಾಗಿ ಇದು ಖಂಡಿತವಾಗಿಯೂ ನಮ್ಮಂತ ಅವರಿಂದ ಮಾತ್ರ ಸಾಧ್ಯ ಏನು ಬದಲಾವಣೆ ಮಾಡೋದಕ್ಕೆ. ಯಾರ ರಾಜಕಾರಣಿ ಬರ್ತಾರೆ, ಅವರು ಬದಲಾವಣೆ ಮಾಡ್ತಾರೆ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಸಾಧ್ಯ ಆಗಂಗಿದ್ದಿದ್ರೆ 70 ವರ್ಷ ಯಾಕೆ ಮಾಡಕ್ಕಾಗಿಲ್ಲ? ಹೋಗ್ಲಿ, ಕೋಲಾರ ಜಿಲ್ಲೆ ಸಮಸ್ಯೆನಾ? ಖಂಡಿತ ಕೋಲಾರ ಜಿಲ್ಲೆ ಒಂದರ ಸಮಸ್ಯೆ ಅಲ್ಲ ಅದು. ಪಕ್ಕದ ಹೋದ್ವಿ, ಚಿತ್ತೂರ್ಗೆ ಹೋದ್ವಿ, ಅಲ್ಲೂ ಅದೇ ಸಮಸ್ಯೆ. ಪಕ್ಕದ ಬೆಂಗಳೂರು ಗ್ರಾಮಾಂತರಕ್ಕೆ ಹೋದ್ವಿ, ಅಲ್ಲೂ ಅದೇ ಸಮಸ್ಯೆ. ತುಮಕೂರ್ಗೆ ಹೋದ್ವಿ, ಅಲ್ಲೂ ಅದೇ ಸಮಸ್ಯೆ. ತಮಿಳ್ನಾಡಿಗೆ ಹೋಗ್ತೀವಿ, ಅದು ಸಮಸ್ಯೆ. ಅಂದ್ರೆ ಇಡೀ ಭಾರತದಲ್ಲಿ ನಾವು ಇನ್ನೊಬ್ಬರ ಮನೆ ಒಳಗಡೆ ಹೋಗಕ್ಕಾಗಿಲ್ಲ, ಇದು ವಾಸ್ತವ. ಇದು ನಾವು ಶಾಲೆಯಲ್ಲಿ ಮೇಷ್ಟ್ರುಗಳು ಬೇಜಾರು ಮಾಡ್ಕೊಳ್ತಾರೆ, ಇನ್ನೊಬ್ರು ಬೇಜಾರು ಮಾಡ್ಕೊಳ್ತಾರೆ ಅಂತೇಳಿ ಇಲ್ಲಪ್ಪ ಎಲ್ಲ ಬದಲಾಗೋಗಿದೆ, ಇವತ್ತೆಲ್ಲಿದೆ ಜಾತಿ ಅಂತ ನಾವು ಹೇಳ್ಬಿಡ್ಬೋದು. ಅರ್ಥ ಆಗತ್ತಲ್ಲ? ಅದು ಮೋಸದ ಮಾತು, ಮೋಸದ ಮಾತು, ನಿಜವಾಗಿ ಅದು ಆಗಿಲ್ಲ. ಅರ್ಥ ಆಗತ್ತ? ನಾ ಹೇಳದ್ನಲ್ಲ, ನಮ್ಮ ಮನೆಯನ್ನು ನಾನೇ ಬದಲಾಯಿಸಿದ್ದೀನಿ ಅಂತಂದ್ರೆ ನಾನು ಹಿಂದಿನ ಆಗಿಲ್ವಲ್ಲ ಅದು. ಹೋಗ್ಲಿ, ಇವತ್ತಾಗೋಗಿದೆ ಅಂತ ಬನ್ನಿ ನನ್ನ ಜೊತೆ ಬನ್ನಿ, ಇಲ್ಲಿ ಈ ಊರಲ್ಲಿ ಒಂದು ಹೋಗೋಣ ಒಂದು ಮನೆಗೆ, ಆಗಿಲ್ಲ. ಹಾಗಂಗಿದ್ರೆ ನಾನು ಇಲ್ಲಿ ಬಂದು ಮಾತಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಅರ್ಥ ಆಯ್ತಾ? ಈ ಪುಸ್ತಕ ಯಾಕೆ ತೋರಿಸ್ತಾ ಇದೀನಿ ಅಂದ್ರೆ, ಈ ಪುಸ್ತಕದಲ್ಲಿ ನಾವು 11 ವರ್ಷ ಪ್ರತಿ ದಿನ ನಂಗೆ ಬಿಡುವು ಸಿಕ್ಕಿದಾಗೆಲ್ಲ ನಾನು ಹೊರಡ್ತೀನಿ, ಆಚೆ ಹೋಗಿ ಪ್ರತಿ ಶಾಲೆಯನ್ನ ಈ ತರ ಸಿಕ್ಕಿದಾಗೆಲ್ಲ ನಾನು ಹೋಗ್ತೀನಿ, ಅಲ್ಲಿ ಮಾತಾಡ್ತೀನಿ. ಮಾತಾಡಿ ಈ ತರ 11 ವರ್ಷ ಒಂದು 500 ಹಳ್ಳಿಗಳಲ್ಲಿ ಕೆಲಸ ಮಾಡಿದೀವಿ. 500 ಹಳ್ಳಿಗಳಲ್ಲಿ ಈ ತರ ಮಕ್ಕಳನ್ನ ಸೇರಿಸ್ಕೊಂಡು ಮಾತಾಡಿದೀವಿ, ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಸೇರಿಸ್ಕೊಂಡು ಮಾತಾಡಿದೀವಿ. ಈ ತರ ನೂರಾರು ಕಡೆ ನಾವು ಸೇರಿ ಬರೀ ಮಾತಾಡಿರೋದಲ್ಲ, ಮನೆಗಳನ್ನು ಬದಲಾಯಿಸಿದ್ದೇವೆ, ಪ್ರವೇಶ ಮಾಡಿಸಿದೇವೆ. ಉದಾಹರಣೆಗೆ ಇಲ್ಲಿ ನಮ್ಮ ನಂಜಾಮರಿ ಸರ್ ಅಂತ ಇದಾರಲ್ಲ, ಇವರು ಬೈ ಕ್ಯಾಸ್ಟ್ ಒಕ್ಕಲಿಗರು. ಇವ್ರಿಗೋಗಿ ಹೇಳಿದೆ, ಸರ್ ನಾವು ನೀವೆಲ್ಲ ಮೇಷ್ಟ್ರುಗಳು, ನೀವೆಲ್ಲ ಸ್ವಲ್ಪ ಬದಲಾಗಿರ್ತೀರಿ, ಈಗ ಓಪನ್ ಆಗಿ ಎಲ್ಲರನ್ನು ಮುಂದೆನೆ ನಿಮ್ಮ ಮನೆಯಾಗೆ ಎಲ್ಲರೂ ಬರೋ ಥರ ಆಗ್ಬೇಕು ಸರ್ ಅಂತ. ನಾನು ರೆಡಿ ಅಂತಂದ್ರು. ನಾವು ಜಡ್ಜನ್ನ, ಕೋಲಾರ ಜಡ್ಜ್ಗಳನ್ನ ಮತ್ತೆ ಬೇರೆ ಬೇರೆ ಅಧಿಕಾರಿಗಳನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಒಂದು ಪ್ರೋಗ್ರಾಮ್ ಮಾಡಿ ಮನೆ ಒಳಗಡೆ ಪ್ರವೇಶ ಮಾಡಿಸಿದ್ದೀವಿ. ನೂರಾರು ಕಡೆ ಜಿಲ್ಲಾಧಿಕಾರಿಗಳನ್ನ, ಕೋಲಾರ ಜಿಲ್ಲಾಧಿಕಾರಿಗಳನ್ನ ಕರ್ಕೊಂಡು ಹೋಗಿದ್ದೇವೆ. ಕೋಲಾರದ SP ಅವರನ್ನ ಕರ್ಕೊಂಡು ಹೋಗಿದ್ದೇವೆ. ಕೋಲಾರದ ಇಷ್ಟೂ ಜನ MLAಗಳನ್ನ ಕರ್ಕೊಂಡು ಹೋಗಿದ್ದೇವೆ. ದೇವಸ್ಥಾನಗಳನ್ನ ಪ್ರವೇಶ ಮಾಡಿಸಿದ್ದೇವೆ. ಯಾವುದು ಕೂಡ ಗಲಾಟೆ ಮಾಡಿ ಮಾಡಿಸಿರೋದಲ್ಲ, ಅರ್ಥ ಆಗ್ತಾ ಇಲ್ಲ? ಗಲಾಟೆ ಮಾಡಿ ಮಾಡಿಸಿರೋದಲ್ಲ, ಪ್ರೀತಿಯಿಂದ ಅವ್ರನ್ನ ಒಪ್ಪಿಸಿ, ಯಾರು ಈ ತರ ನಂಜಾಮರಿ ಸರ್ ಅಂತ ಅವ್ರನ್ನ, ಇನ್ಯಾರೋ ಶಿಕ್ಷಕರು, ಇನ್ಯಾರೋ ಪೊಲಿಟಿಷಿಯನ್, ಇನ್ಯಾರೋ ಇರ್ತಾರಲ್ಲ, ನೋಡಪ್ಪ ಕಾಲ ಬದಲಾಗಿದೆ, ನೀವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿಮ್ಮನ್ನು ನೋಡಿ ನಾಲ್ಕು ಜನ ಚೇಂಜ್ ಆಗ್ತಾರೆ ಅಂತ ಹೇಳಿ ಒಪ್ಪಿಸಿ ನಾವು ನೂರಾರು ಮನೆಗಳನ್ನ ಪ್ರವೇಶ ಮಾಡಿಸಿದ್ದೇವೆ. ಕರ್ನಾಟಕದ ನೂರಾರು ಜನ ಸಾಹಿತಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಬುಕ್ ನೋಡಿದ್ರೆ ನಿಮ್ಗೆ ಈ ಪುಸ್ತಕ ಕೊಟ್ಟಿರ್ತೀನಿ, ನಿಮಗೆ ಲೈಬ್ರರಿಲಿ ಇಟ್ಟಿರ್ತಾರೆ, ಬಿಡುವಿದ್ದಾಗ ಸುಮ್ಮನೆ ತಿರುವಾಕಿ. ಅಂದ್ರೆ ನಾವು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಸಾಧ್ಯ ಆಗ್ತಾ ಇದೆ. ನಾವು ಪ್ರಯತ್ನ ಮಾಡಿಲ್ಲ ಅಂತಂದ್ರೆ ಅದು ಹಾಗೆ ಉಳಿದಿರೋದು. ಕೆಲವರು ಹೇಳ್ತಾರೆ ನಿಧಾನವಾಗಿ ಆಗತ್ತೆ ಬಿಡಿ ಸರ್ ಅಂತ. ನಿಧಾನವಾಗಿ ಯಾವಾಗ? ನಾನು ಬದುಕಿದ್ದಾಗ ಆಗ್ಬೇಕಲ್ಲ, ನನ್ನ ಕಣ್ಣು ಮುಂದೆ ಕಾಣ್ಬೇಕಲ್ಲ ಅಲ್ವಾ? ನೀವು ಬದುಕಿದ್ದಾಗ ನೀವು ಇನ್ನೊಬ್ರು ಮನೆ ಒಳಗಡೆ ಹೋಗ್ಬೇಕು. ನೀವು ಸತ್ತ ಮೇಲೆ ಒಬ್ನು ಹೋದ್ರೆ ಏನು, ಹೋಗ್ದಿದ್ರೆ ಏನು ನಮ್ಗೆ? ಅಂದ್ರೆ ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಆಗ್ಬೇಕು. ಬದಲಾವಣೆ ಅನ್ನೋದು ನಮ್ಮ ಮುಂದೆ, ನಮ್ಮ ಜೀವಿತ ಕಾಲದಲ್ಲಿ ಆಗ್ಬೇಕು ಅಲ್ವಾ? ಸೊ ಆ ರೀತಿಯ ಜೀವಿತ ಅಂದ್ರೆ ತಕ್ಷಣಕ್ಕೆ ಆಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ನಿರಂತರವಾಗಿ ಓಡಾಡ್ತಾ ಇದ್ದೀವಿ. 10 ವರ್ಷದಲ್ಲಿ ಒಂದು 500ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಏನೋ ಒಂದು ಸಣ್ಣದಾಗಿ ಒಂದು ಬದಲಾವಣೆಯ ಬೀಜಗಳನ್ನ ಬಿತ್ತಿದ್ದೇವೆ. ನಾವು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ನಾನು ಪ್ರತಿ ಮನೆಗೆ ಹೋಗಿ ಕೈ ಇಟ್ಕೊಂಡು ಪ್ರವೇಶ ಮಾಡ್ಸಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಇಷ್ಟು ಜನ ಒಟ್ಟಿಗೆ ಹೇಳಿದ್ರೆ ಬಹುಶಃ ನೀವು ನಾಲ್ಕು ಜನ ಬದಲಾಗ್ಬೋದು. ನಾಳೆ ಎಲ್ಲ ಬದಲಾವಣೆ ಆಗೋದು, ಇವತ್ತೇ ಆಗತ್ತೆ. ನಿಮ್ಮ ಮನೆ ಯಾರನ್ನ ದೂರ ಇಟ್ಟಿತ್ತೋ ಅವರನ್ನ ಒಳಗಡೆ ಕರೀತೀರಿ. ಅರ್ಥ ಆಯ್ತಲ್ಲ? ಯಾವಾಗ ಮಾಡೋದು ಅದನ್ನ? ನಾಳೆನಾ? ಇವತ್ತು. ಕೆಲವು ಅಡ್ಡ ಬರ್ಬೋದು, ನಿಮ್ಮಪ್ಪ ಅಡ್ಡ ಬರ್ಬೋದು, ಅಮ್ಮ ಅಡ್ಡ ಬರ್ಬೋದು, ಹೇಳ್ಬೇಕು. ಅವರು ನಮ್ಮಂತೆ ಇರುವಂತ ಮನುಷ್ಯರು. ನಾನೇನಾದ್ರೂ ಅವ್ರನ್ನ ಒಳಗಡೆ ಕರೆದಿಲ್ಲ ಅಂದ್ರೆ ನಾನು ಒಬ್ಬ ಅಜ್ಞಾನಿ ಆಗ್ತೀನಿ, ನನ್ನ ಎಜುಕೇಶನ್ಗೆ ಯಾವುದೇ ಅರ್ಥ ಇರೋದಿಲ್ಲ. ನಾನು ಊಟ ಮಾಡಬೇಕಾದ್ರೆ ನನ್ನ ಫ್ರೆಂಡು ಒಳಗಡೆ ಬರಬೇಕು. ಈ ಮಟ್ಟಕ್ಕೆ ನೀವೇನು ರೆಡಿ ಆದ್ರೆ ಮಾತ್ರ ಒಂದು ಬದಲಾವಣೆಯನ್ನ ಕಾಣಬಹುದು.